ವರದಿ Prashant S Nagnuri.
Public network T V Karnataka.
ಬೀದಿ ಪ್ರಾಣಿಗಳಿಂದ ಸಾರ್ವಜನಿಕರು ದೂರದಿಂದಿರಿ, ಏಕೆಂದರೆ ಅವುಗಳ ಅಟ್ಯಾಕ್ ನೋಡಿದರೆ ನಮಗೆ ಶಾಕ್ ಆಗುತ್ತೆ. ಇಲ್ಲಿದೆ ನೋಡಿ ದೃಶ್ಯಾವಳಿ. ಆ ಒಂದು ವೃದ್ಧನ ಮೇಲೆ ಬೀದಿ ಪ್ರಾಣಿಗಳು ಹೇಗೆಲ್ಲ ಅಟ್ಯಾಕ್ ಮಾಡಿ ಸಾರ್ವಜನಿಕರ ಮೇಲೆಯೂ ಕೂಡ ದಾಳಿ ಮಾಡಿವೆ ಎಂಬುದನ್ನು ದೃಶ್ಯಾವಳಿಗಳನ್ನು ನೋಡಿ. ಬೀದಿ ಪ್ರಾಣಿಗಳನ್ನು ನಾವು ಚದುರಿಸಬೇಕಾದರೆ ಕೂಡ ಎಚ್ಚರದಿಂದ ಅವುಗಳ ಜೊತೆ ನಾವು ವರ್ತಿಸಬೇಕಾಗುತ್ತೆ. ಅವುಗಳ ಒಂದು ಮನಸ್ಥಿತಿ ಏನಾದರೂ ಕೋಪಗೊಂಡ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡುವುದು ಖಚಿತ. ಒಬ್ಬನನ್ನು ಕಾಪಾಡಲು ಎಷ್ಟೊಂದು ಜನ ಹರಸಾಹಸ ಪಟ್ಟಿದ್ದಾರೆ. ಆದರೆ ಇಲ್ಲಿ ವಯೋವೃದ್ಧರೊಬ್ಬರು ಕೊನೆಯ ಕ್ಷಣದಲ್ಲಿ ಬಂದು ಆ ಬೀದಿ ಪ್ರಾಣಿಗಳನ್ನು ಬೆದರಿಸುವಲ್ಲಿ ಕೆಲಸ ಮಾಡ್ತಾರೆ. ಆದರೆ ಆ ಬೀದಿ ಆಕಳ ಅವರನ್ನು ಜೋರಾಗಿ ಹಾಯ್ದಿದ್ದರಿಂದ ಸ್ಥಳದಲ್ಲೇ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಬೀದಿ ಪ್ರಾಣಿಗಳನ್ನು ಹಿಡಿದು ಅವುಗಳಿಗೆ ಸರಪಳಿಯ ಕೋಳಗಳನ್ನು ಹಾಕಿ ಇಂತಹ ಸಾರ್ವಜನಿಕರ ಮೇಲೆ ಆಗುವಂಥ ಅಟ್ಯಾಕ್ಗಳನ್ನು ತಪ್ಪಿಸುವಂಥ ಕೆಲಸ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಬೀದಿ ಪ್ರಾಣಿಗಳಿಂದ ಸಾಕಷ್ಟು ಪ್ರಾಣಗಳನ್ನು ಕಳೆದುಕೊಂಡಂಥ ವ್ಯಕ್ತಿಗಳ ಉದಾಹರಣೆಗಳು ಇವೆ. ಶಾಲಾ ಮಕ್ಕಳಿರ್ಬೋದು, ವಯೋವೃದ್ಧರಿರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ಇನ್ನಿತರ ವ್ಯಾಪಾರಸ್ಥರು ಕೂಡ ಇರಬಹುದು. ಈ ಒಂದು ಪ್ರಾಣಿಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ರಕ್ಷಿಸಿ ಆ ಒಂದು ಪ್ರಾಣಿಗಳಿಂದ ಆಗ್ತಕ್ಕಂಥ ಅಟ್ಯಾಕನ್ನು ತಪ್ಪಿಸುವಂಥ ಕೆಲಸ ಆಗಬೇಕು. ಆಕಳಿರ್ಬೋದು, ನಾಯಿಗಳಿಂದಾಗಿರ್ಬೋದು, ಎತ್ತುಗಳಿಂದಾಗಿರ್ಬೋದು, ಈ ಒಂದು ಹಳ್ಳಿಗಳಲ್ಲಿ ಅಥವಾ ಕೆಲವೊಂದು ಸಿಟಿಗಳಲ್ಲಿ ದೇವರಿಗಾಗಿ ಪ್ರಾಣಿಗಳನ್ನು ಬಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದೇವರಿಗೆ ಬಿಡುವುದನ್ನು ನಿಲ್ಲಿಸಿ ಇಂಥ ಅಪಾಯಗಳನ್ನು ತಪ್ಪಿಸುವಂಥ ಕೆಲಸ ಆಗಬೇಕು. ಇಲ್ಲವಾದರೆ ಇಂಥ ಅನಾಹುತಗಳು ನಮ್ಮ ಮನೆಯಲ್ಲಿಯೂ ಕೂಡ ಆಗಬಹುದು, ನಿಮ್ಮ ಮನೆಯಲ್ಲಿಯೂ ಕೂಡ ಆಗಬಹುದು. ಇದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ನೋಡಿ, ಆ ವಯೋವೃದ್ಧನನ್ನು ಉಳಿಸಲು ಬಂದ ವ್ಯಕ್ತಿಯ ಮೇಲೆ ಹೇಗೆಲ್ಲ ದಾಳಿ ಮಾಡಿವೆ. ಆ ವಯೋವೃದ್ಧನು ಇನ್ನೊಬ್ಬ ವಯೋವೃದ್ಧನನ್ನು ಉಳಿಸಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ನೋಡಿ, ನೋಡಿದರೆ ಮೈ ಜುಮ್ಮೆನ್ನುತ್ತೆ. ನೋಡಿ, ಹೇಗೆಲ್ಲ ಹಾದು ಅವನ ಮೇಲೆ ದಾಳಿ ಮಾಡಿ ಅವನ ಪ್ರಾಣವನ್ನು ಪಡೆದುಕೊಳ್ಳುತ್ತದೆ ಹಸು. ವೀಕ್ಷಕರೇ, ದಯಮಾಡಿ ಈ ದೃಶ್ಯಾವಳಿಗಳನ್ನು ನೋಡಿ ಮೂಕ ಪ್ರಾಣಿಗಳ ಒಂದು ಹತ್ತಿರ ಹೋಗದೆ ಅವುಗಳಿಗೆ ಹಿಂಸೆ ಮಾಡದೆ ದೂರವಿರಿ ಅನ್ನುವುದೇ ನಮ್ಮ ಪಬ್ಲಿಕ್ ನೆಟ್ವರ್ಕ್ ಟಿವಿಯ ಮನವಿಯಾಗಿದೆ. ವರದಿ Prashant S Nagnuri, Public Network T V, Karnataka. ನಾವು ನಿಮ್ಮೊಂದಿಗೆ.